ಬಿಜೆಪಿಯಲ್ಲಿ ಏನಾಗ್ತಾ ಇದೆ ತಿಳ್ಕೊಳ್ಳೋಣ. ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕನ ಆಯ್ಕೆಯ ಬಳಿಕ ಮೊದಲ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಮೊದಲ ಕೋರ್ ಕಮಿಟಿ ಸಭೆಯಲ್ಲಿ ವಿಜಯೇಂದ್ರ ಭಾಗಿಯಾಗಿದ್ದಾರೆ, ಪ್ರಮುಖ ನಾಯಕರು ಭಾಗಿಯಾಗಿದ್ದಾರೆ. ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರ ಆಯ್ಕೆಯಾದ ಮೇಲೆ ಮೊದಲ ಕೋರ್ ಕಮಿಟಿ ಸಭೆ ಇದು. ಪಕ್ಷದ ಸಾಲು ಸಾಲು ಸಮಸ್ಯೆಗಳ ಬಗ್ಗೆ ಕೋರ್ ಕಮಿಟಿಯಲ್ಲಿ ಚರ್ಚೆಯಾಗಿದೆ. ಎಲ್ಲರೂ ಏನೇನು ಸಮಸ್ಯೆಗಳು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಎರಡು ವಿಷಯಗಳ ಚರ್ಚೆಗೆ ಬಂದಿವೆ. ಪದಾಧಿಕಾರಿಗಳ ಪಟ್ಟಿ, ಜಿಲ್ಲಾಧ್ಯಕ್ಷರ ಆಯ್ಕೆ, ಯತ್ನಾಳ ಕುರಿತಾಗಿ ಮಾತಾಡಿದ್ದಾರೆ. ಪದವೀಧರ ಶಿಕ್ಷಕರ ಕ್ಷೇತ್ರ ಪರಿಷತ್ ಚುನಾವಣೆ ಬಗ್ಗೆಯೂ ಚರ್ಚೆ ನಡೆದಿದೆ. ಲೋಕಸಭಾ ಚುನಾವಣೆ ಸೀಟು ಹಂಚಿಕೆ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಯಾಗಿದೆ. ಪ್ರಮುಖ ನಾಯಕರಿದ್ರು, ಸದಾನಂದ ಗೌಡ್ರಿದ್ರು, ಬೊಮ್ಮಾಯಿ ಇದ್ರು, ಬಿಎಸ್ವೈ ಇದ್ರು. ಸಭೆಯಲ್ಲಿ ಬಿಜೆಪಿ ಪದಾಧಿಕಾರಿಗಳ ಆಯ್ಕೆಗೆ ಹಿರಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮನ್ನ ಒಂದು ಮಾತು ಕೇಳಲಿಲ್ಲ, ನೀವು ಪಟ್ಟಿ ಫೈನಲ್ ಮಾಡಿದ್ದೀರಾ, ಮುಂದೆ ಹೀಗ ಆಗೋದಿಲ್ಲ ಅಂತ ವಿಜಯೇಂದ್ರ ಸಮಜಾಯಿಷಿ ಕೊಟ್ಟರೂ ಕೂಡ ಸಭೆಯಲ್ಲಿ ಈ ಅಸಮಾಧಾನ ಸ್ಫೋಟ ಆಗಿದೆ. ವಲಯವಾರು ಸರಿಯಾಗಿ ನೀವು ಹಂಚಿಕೆ ಮಾಡಿಲ್ಲ, ನಿಮಗೆ ಯಾರು ಬೇಕೋ ಅವರನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ ಅನ್ನೋ ಆರೋಪ, ಅನ್ನೋ ಅಸಮಾಧಾನ ಹೊರಹಾಕಿದ್ರು. ಪಕ್ಷದ ಸಾಲು ಸಾಲು ಸಮಸ್ಯೆಗಳ ಜೊತೆ ಜೊತೆಗೆ ಎರಡು ಪ್ರಮುಖ ವಿಷಯಗಳು ಇಲ್ಲಿ ಸದ್ದು ಮಾಡಿದ್ದು. ಒಂದು, ಪದಾಧಿಕಾರಿಗಳ ಆಯ್ಕೆಯಲ್ಲಿ ಹಿರಿಯರನ್ನ ಕಡೆಗಣಿಸಲಾಯಿತು ಅನ್ನೋದು. ಇನ್ನೊಂದು, ಯತ್ನಾಳರ ಮಾತಿಗೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಕ್ರಮ ಕೈಗೊಳ್ಳಿ ಅನ್ನೋದು. ಏನೇನ್ ಚರ್ಚೆ ಆಯ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಬಿಜೆಪಿ ಪದಾಧಿಕಾರಿಗಳ ಪಟ್ಟಿ ಬಗ್ಗೆ ಅಭಿಪ್ರಾಯ ವ್ಯಕ್ತ ಆಯ್ತು, ಅಸಮಾಧಾನ ವ್ಯಕ್ತ ಆಯ್ತು. ಅಭಿಪ್ರಾಯಕ್ಕಿಂತ ಹೆಚ್ಚಾಗಿ ಅಸಮಾಧಾನ, ಹಿರಿಯರನ್ನ ಕಡೆಗಣಿಸಿದ್ದೀರಿ ನೀವು ಅಂತ. ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಹಿರಿಯರು ಸಲಹೆ ನೀಡಿದ್ದಾರೆ, ಗಮನ ಇಟ್ಟು ಆಯ್ಕೆ ಮಾಡಿ ಅಂದಿದ್ದಾರೆ. ಇದರ ಜೊತೆಗೆ ಯತ್ನಾಳ ಹೇಳಿಕೆ ಬಗ್ಗೆ, ಶಿಸ್ತು ಕ್ರಮದ ಬಗ್ಗೆ ಚರ್ಚೆಯಾಗಿದೆ. ಹೇಳಿಕೆ ಮೇಲೆ ಹೇಳಿಕೆ ಕೊಡ್ತಾ ಇದ್ದಾರೆ, ಒಂದು ಶಿಸ್ತು ಕ್ರಮ ತೆಗೆದುಕೊಳ್ಳಿ ಅಂದಿದ್ದಾರೆ. ಇದರ ಜೊತೆಗೆ ಪದವೀಧರ ಶಿಕ್ಷಕರ ಕ್ಷೇತ್ರ ಪರಿಷತ್ ಚುನಾವಣೆಯ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಲೋಕಸಭಾ ಚುನಾವಣೆಯಲ್ಲಿ 28 ಸೀಟು ಗೆಲ್ಲುವ ಸಂಕಲ್ಪದ ಬಗ್ಗೆ ಮಾತಾಡಿದ್ದಾರೆ. 28ಕ್ಕೆ 28 ಸೀಟು ನಾವು ಗೆಲ್ಲಬೇಕು ಅಂತ. ಇದರ ಜೊತೆಗೆ ಜೆಡಿಎಸ್ಗೆ ಎಷ್ಟು ಸೀಟು ಬಿಟ್ಕೊಡ್ಬೇಕು ಅನ್ನೋದರ ಬಗ್ಗೆಯೂ ಕೂಡ ನಾಯಕರು ಚರ್ಚೆ ನಡೆಸಿದ್ದಾರೆ. ಯಾರ್ಯಾರು ಭಾಗಿಯಾಗಿದ್ರು ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಪ್ರಮುಖವಾಗಿ ಸದ್ದು ಮಾಡಿದ ಎರಡು ವಿಷಯ ಅಂದ್ರೆ, ಒಂದು ಯತ್ನಾಳು, ಇನ್ನೊಂದು ಪದಾಧಿಕಾರಿಗಳ ಆಯ್ಕೆಯ ಬಗೆಗಿನ ಅಸಮಾಧಾನ. ಅರವಿಂದ ಲಿಂಬಾವಳಿ ಈಗಾಗಲೇ ಅಸಮಾಧಾನ ಹೊರಹಾಕಿದ್ರು. ಸದಾನಂದ ಗೌಡ್ರು ಮಾಧ್ಯಮದ ಮುಂದೆ ಬಂದು ತಮ್ಮ ಅಸಮಾಧಾನ ಹೊರಹಾಕಿದ್ರು, ಸೈಡ್ ಲೈನ್ ಮಾಡಿದ್ದಾರೆ.
ನಮ್ಮನ್ನ ಪರಿಗಣಿಸಿಯೂ ಇಲ್ಲ ಅವರು ಅಂತ. ಅದಾದ ಮೇಲೆ ವಿಜಯೇಂದ್ರ ಸಮಜಾಯಿಷಿ ಕೊಟ್ಟಿದ್ದಾರೆ, ತರಾತುರಿಯಲ್ಲಿ ಹರಿಬರಿಯಲ್ಲಾಗೋಯ್ತು, ಆದ್ರೆ ಮುಂದಿನ ದಿನಗಳಲ್ಲಿ ಹೀಗಾಗೋದಿಲ್ಲ, ಆಗದೇ ಇರೋ ಹಾಗೆ ನಾವು ನೋಡ್ಕೊಳ್ತೀವಿ ಅಂತ. ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳ ಪಟ್ಟಿಗೆ ಸಭೆಯಲ್ಲಿ ಆಕ್ರೋಶ ವ್ಯಕ್ತ ಆಯಿತು. ಹೆಂಗ ನೀವೇ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತೀರಾ, ನಾವು ಹಿರಿಯರನ್ನೋರು ಇದೀವಿ, ವಲಯವಾರು ಹಂಚಿಕೆ ಆಗಬೇಕು ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಯಾರ್ಯಾರು ಅಸಮಾಧಾನ ಹೊರಹಾಕಿದ್ರು? ಬೊಮ್ಮಾಯಿ, ಸದಾನಂದಗೌಡ, ಸಿಟಿ ರವಿ ಅಪಸ್ವರ ಎತ್ತಿದ್ದಾರೆ. ಈ ಪ್ರಶ್ನೆಗೆ ವಿಜಯೇಂದ್ರ ಮಾತಾಡಿದ್ದಾರೆ. ಏನ್ ಅಸಮಾಧಾನ ಆಯ್ತು? ನಿಮಗ್ ಬೇಕಾದವರಿಗೆ ಬೇಕಾದಂತೆ ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವು, ಹೆಂಗ್ ನೀವು ಆಯ್ಕೆ ಮಾಡ್ಕೊಳ್ತೀರಿ ಅಂತ. ಆಯ್ಕೆ ಮಾಡೋದ್ರ ಬಗ್ಗೆ ಹಿರಿಯರ ಅಭಿಪ್ರಾಯನೇ ನೀವು ಕೇಳಿಲ್ಲ, ಹೆಂಗ್ ಆಯ್ಕೆ ಮಾಡ್ಕೊಂಡ್ರಿ ಅಂತ ಕೇಳ್ತಾರೆ. ಯಾವಾಗ ಹಿರಿಯರು ಇದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು, ವಿಜಯೇಂದ್ರ ಹೇಳಿದ್ರು ಗಡಿಬಿಡಿಯಲ್ಲಿ ನೇಮಕ ಆಗೋಯ್ತು, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತು ಅಂತ ನಾವು ಕೂಡ ಗಡಿಬಿಡಿಯಲ್ಲಿ ಆಯ್ಕೆ ಮಾಡಿಬಿಟ್ವಿ, ಆದ್ರೆ ಮುಂದೆ ಹೀಗಾಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ವಿಷಯ, ಪ್ರಮುಖವಾದ ವಿಷಯ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗಿದ್ದು ಅಂದ್ರೆ ಯತ್ನಾಳ್ ಮೇಲೆ ಶಿಸ್ತು ಕ್ರಮ. ಪದಾಧಿಕಾರಿಗಳು ಕೂಡ ಅದನ್ನೇ ಕೇಳಿದ್ರು. ಆದ್ರೆ ಕೋರ್ ಕಮಿಟಿ ಸಭೆಯಲ್ಲಿ ಒಂದು ನಿರ್ಧಾರ ಏನು ಮಾಡಿದ್ರು ಅಂದ್ರೆ ಸದ್ಯಕ್ಕೆ ಕ್ರಮ ಬೇಡ. ಪದಾಧಿಕಾರಿಗಳು ಕೋರ್ ಕಮಿಟಿ ಸಭೆ ಆಗೋದಕ್ಕೆ ಮುಂಚೆ ಪದಾಧಿಕಾರಿಗಳ ಸಭೆ ನಡೆದಿತ್ತು ನಿನ್ನೆ. ಹಿಂಗಿಂಗೆ ಹೇಳಿಕೆ ಕೊಡ್ತಾ ಹೋದ್ರೆ ಪಕ್ಷದ ಮೇಲೆ ಅದು ವ್ಯತಿರಿಕ್ತ ಪರಿಣಾಮ ಬೀರತ್ತೆ, ಮುಂದಿನ ಎಲೆಕ್ಷನ್ಗೆ ಒಳ್ಳೆ ಲಕ್ಷಣ ಅಲ್ಲ ಅದು, ಅವರ ವಿರುದ್ಧ ಒಂದು ಶಿಸ್ತು ಕ್ರಮ ಆಗಬೇಕು ಅಂತ ಪದಾಧಿಕಾರಿಗಳು ಹೇಳಿರ್ತಾರೆ. ವಿಜಯೇಂದ್ರ ಅವಾಗ ಹೇಳ್ತಾರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಅಲ್ಲಿ ಮುಗಿಸಿರ್ತಾರೆ. ಆ ವಿಷಯ ಕೋರ್ ಕಮಿಟಿಯಲ್ಲೂ ಚರ್ಚೆಗೆ ಬರುತ್ತೆ, ನೀವು ಕ್ರಮ ತಗೊಳ್ಳಿ ಅಂತ. ಆಗ ಹಂಗೆಲ್ಲ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಯತ್ನಾಳ್ ಮೇಲೆ ಕ್ರಮ ತೆಗೆದುಕೊಂಡ್ರೆ ಯಾರ್ಯಾರು ಪಕ್ಷದ ವಿರುದ್ಧ ಹೇಳಿಕೆ ಕೊಟ್ಟಿದ್ರು ಅವರೆಲ್ಲರನ್ನೂ ಪರಿಗಣಿಸಿ ಅವರ ವಿರುದ್ಧ ಕೂಡ ಒಂದಷ್ಟು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಹಾಗಾಗಿ ಅದಕ್ಕಿಂತ ಬೆಟರ್ ಯತ್ನಾಳ್ರನ್ನ ವಿಶ್ವಾಸಕ್ಕೆ ಪಡ್ಕೊಳ್ಳೋಣ, ನಾವು ಅವರನ್ನ ಮಾತಾಡ್ಸೋಣ, ಅವರನ್ನ ಸಮಾಧಾನ ಮಾಡೋಣ, ಸಮಾಧಾನ ಮಾಡೋದ್ರ ಮೂಲಕ ಸಮಸ್ಯೆ ಬಗೆಹರಿಸೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಅಲ್ಲಿಗೆ ಶಿಸ್ತು ಕ್ರಮ ಮುಗಿದ ಅಧ್ಯಾಯ. ಆದ್ರೆ ಯತ್ನಾಳ್ರನ್ನ ಯಾರು ಸಮಾಧಾನ ಮಾಡ್ತಾರೆ? ಅದು ದೊಡ್ಡ ಯಕ್ಷ ಪ್ರಶ್ನೆ. ಹಾಗಾದ್ರೆ ನಾಯಕರು ಏನ್ ಹೇಳಿದ್ದಾರೆ ಕೋರ್ ಕಮಿಟಿ ಸಭೆಯ ಬಗ್ಗೆ, ಸಭೆ ಆದ ಮೇಲೆ ನೋಡಿ.
ವಿಶೇಷ ಸಮಾಲೋಚನಾ ಸಭೆ. ಈ ಸಭೆಯಲ್ಲಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನ ಔಟ್ ಆಫ್ 28 28, 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲುವ ದೃಷ್ಟಿಯಿಂದ ಯಾವ ರೀತಿ ಕಾರ್ಯಯೋಜನೆಯನ್ನು ರೂಪಿಸಬೇಕು, ಜನತಾದಳದ ಜೊತೆಗೆ ಹೇಗೆ ಸಮನ್ವಯ ಸಾಧಿಸಿ ಒಟ್ಟಿಗೆ ತಗೊಂಡು ಹೋಗ್ಬೇಕು, ಚುನಾವಣೆ ಗೆಲ್ಲುವ ದೃಷ್ಟಿಯಿಂದ ನಮ್ಮ ಚುನಾವಣೆಯ ರಣತಂತ್ರ ಏನಿರಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆಯನ್ನು ನಡೆಸಿದ್ದೇವೆ. ನಮ್ಗೆ ವಿಶ್ವಾಸ ಇದೆ, ಕರ್ನಾಟಕ ರಾಜ್ಯ ಮತ್ತು ದೇಶದ ಜನ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಬಯಸ್ತಾ ಇದ್ದಾರೆ.
ಸನ್ಮಾನ್ಯ ವಿಜೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಮೊದಲನೇ ಬಾರಿಗೆ ಅವರು ಕೋರ್ ಕಮಿಟಿಯ ಸಭೆಯನ್ನು ಕರೆದಿದ್ದಾರೆ. ಯಾಕಂದ್ರೆ ಮುಂಬರುವಂತಹ ಚುನಾವಣೆಗಳು ಲೋಕಸಭೆ ಚುನಾವಣೆಗಳು. ಆ ಲೋಕಸಭೆ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಲೋಕಸಭಾ ಜಿಲ್ಲೆಗಳಲ್ಲಿ ಲೋಕಸಭಾ ಸ್ಥಾನಗಳಲ್ಲಿ ಗೆಲ್ಲಬೇಕು ಅನ್ನೋಂಥದ್ದು ಸಂಕಲ್ಪವನ್ನು ಕೂಡ ಪಾರ್ಟಿ ಮತ್ತು ನಮ್ಮ ನಾಯಕರು ತೀರ್ಮಾನವನ್ನು ಕೂಡ ತಗೊಂತಾರೆ. ಬಹುಶಃ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಈ ಗ್ಯಾರಂಟಿಗಳೇನು ಕೊಟ್ಟಿದೆನೋ ಮುಂದಿನ ಲೋಕಸಭಾ ಚುನಾವಣೆಗಳಲ್ಲಿ ಅವರು ಮನೆಗೆ ಹೋಗೋದು ಕೂಡ ಗ್ಯಾರಂಟಿ ಆಗುತ್ತೆ ಅನ್ನೋಂಥದ್ದು ಕೂಡ ನಾನು ಹೇಳ್ಬೇಕಾಗುತ್ತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ. ದೇಶದಲ್ಲಿದ್ದಂಥ ಜನರು ಕೂಡ ನರೇಂದ್ರ ಮೋದಿಜಿ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಇವತ್ತು ಪುನಃ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಆಗಬೇಕನ್ನಂಥ ವಿಶ್ವಾಸದಿಂದ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ, ನಂಬಿಕೆ ನಮ್ಮೆಲ್ಲರಲ್ಲಿ ಕೂಡ ಇದೆ.
ಎಸ್, ಹಾಗಾದ್ರೆ ಕೋರ್ ಕಮಿಟಿ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ ಶಿವರಾಮ್, ಸದ್ಯಕ್ಕೆ ಅಸಮಾಧಾನದ ಬೆಂಕಿ ಬಿಜೆಪಿಯನ್ನ ಸುಡುತ್ತಾ ಇದೆ. ಒಬ್ಬೊಬ್ಬ ನಾಯಕರು ಒಂದೊಂದು ದಿಕ್ಕಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಕೋರ್ ಕಮಿಟಿ ಸಭೆಯಲ್ಲಿ ಪ್ರಮುಖವಾಗಿ ಎರಡು ವಿಷಯ ಚರ್ಚೆ ಆಗಿದೆ. ಒಂದು ಪದಾಧಿಕಾರಿಗಳ ಆಯ್ಕೆಯಲ್ಲಿ ಹಿರಿಯರ ನಿರ್ಲಕ್ಷ್ಯ, ಇನ್ನೊಂದು ಯತ್ನಾಳ್. ಇದು ಸೇರಿದಂತೆ ಯಾವೆಲ್ಲ ವಿಷಯಗಳ ಚರ್ಚೆ ಆಗಿದೆ, ಅಂತಿಮವಾಗಿ ಎಲ್ಲ ನಾಯಕರು ಸೇರಿ ಏನ್ ನಿರ್ಧಾರಕ್ಕೆ ಬಂದಿದ್ದಾರೆ?
ಯತ್ನಾಳ್ ಅವರನ್ನು ಹೊರತುಪಡಿಸಿ ಉಳಿದ ನಾಯಕರು ಯಾರು ಪಾರ್ಟಿಗೆ ಹೇಳಿಕೊಳ್ಳುವಂಥ ಅಂದರೆ ಡ್ಯಾಮೇಜನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ. ಸದಾನಂದ ಗೌಡರನ್ನೇ ಪತ್ರಿಕಾಗೋಷ್ಠಿಯನ್ನು ಮಾಡಿದರು, ಆದರೆ ಆ ಪತ್ರಿಕಾಗೋಷ್ಠಿ ಪಾರ್ಟಿಯಲ್ಲಾಗಿರುವ ಅಶಿಸ್ತನ್ನು ಸರಿ ಮಾಡಿ ಎನ್ನುವ ಕಾರಣಕ್ಕಾಗಿತ್ತು. ಹೀಗಾಗಿ ಇವತ್ತು ಕೋರ್ ಕಮಿಟಿ ಸಭೆಯಲ್ಲಿ ಬಹುತೇಕ ಪಾರ್ಟಿಯ ಆಂತರಿಕ ವಿಚಾರಗಳು, ಚುನಾವಣೆಯನ್ನು ಎದುರಿಸುವುದು ಹೇಗೆ ಎನ್ನುವುದರ ಜೊತೆ ಜೊತೆಗೆ ಯತ್ನಾಳ್ ಅವರನ್ನು ಹೇಳಿಕೆಯನ್ನು ಕೊಡ್ತಾ ಇರುವುದರಿಂದ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಕೂಡ ಕೋರ್ ಕಮಿಟಿ ಸವಿವರವಾಗಿ ಚರ್ಚೆಯನ್ನು ಮಾಡಿದೆ ಭಾವನಾ. ಮೊದಲನೇದಾಗಿ ಯತ್ನಾಳ್ ಅವರ ವಿಚಾರಕ್ಕೆ ಬರೋದಾದರೆ, ಯತ್ನಾಳ್ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳುವ ಬದಲು ಅವರನ್ನು ವಿಶ್ವಾಸಕ್ಕೆ ಪಡೆದುಕೊಳ್ಳೋಣ ಹೇಳುವಂಥ ತೀರ್ಮಾನಕ್ಕೆ ಇವತ್ತಿನ ಕೋರ್ ಕಮಿಟಿ ಬಂದಿದೆ. ವಿಶೇಷ ನುಡಿ ಭವನ, ನಿನ್ನೆ ಪದಾಧಿಕಾರಿಗಳ ಸಭೆಯಾಗಿತ್ತು.
ಸಾರಿ ಟು ಇಂಟರಪ್ಟ್ ರವಿ, ಇಂಟರಪ್ಟ್ ಮಾಡ್ತಾ ಇದ್ದೀನಿ. ಆದ್ರೆ
ಸಭೆಯಲ್ಲಿ ಬಹುತೇಕರು
ಯತ್ನಾಳ್ರನ್ನ ವಿಶ್ವಾಸಕ್ಕೆ ಹೆಂಗ್ ತಗೊಳ್ತಾರೆ ಅಂತ? BSY ವಿರುದ್ಧ ಅವರು ಕಿಡಿಕಾರ್ತಾ ಇದ್ದಾರೆ, ವಿಜೇಂದ್ರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ, ಯಾರ ಮಾತು ಕೇಳಕ್ ರೆಡಿ ಇಲ್ಲ. ವಿಶ್ವಾಸಕ್ಕೆ ತಗೊಳ್ಳೋದಾದ್ರೂ ಹೆಂಗೆ?
ಈಗಿರುವಂಥ ಪ್ರಶ್ನೆ ಅದೇ, ವಿಧಾನಸಭಾ ಚುನಾವಣೆಯ ಹೊತ್ತಿಗೆ ಯಾಗ ಅವರು ಯಡಿಯೂರಪ್ಪನವರು ಸೇರಿದಂತೆ ಅನೇಕ ಬಿಜೆಪಿಯ ನಿರ್ಣಯಗಳ ಬಗ್ಗೆ ಬಹಿರಂಗವಾಗಿ ಟೀಕೆಗಳನ್ನು ಮಾಡ್ತಾ ಇದ್ರು. ಆಗ ರಾಜ್ಯ ನಾಯಕರು ಅವರನ್ನು ಕರೆದು ಮಾತನಾಡಿದರು. ಆದರೆ ಯತ್ನಾಳ್ ಅವರು ಸಮಾಧಾನಗೊಂಡಿರಲಿಲ್ಲ. ಚುನಾವಣೆಗೆ ಹತ್ತಿರ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಸ್ವತಃ ಅಮಿತ್ ಶಾ ಅವರು ಕರೆದು ದೆಹಲಿಯಲ್ಲಿ ಮಾತುಕತೆಯನ್ನು ಮಾಡಿದರು. ಅಲ್ಲಿಗೆ ಯತ್ನಾಳ್ ಚುನಾವಣೆ ಮುಗಿಯುವ ತನಕ ಒಂದೇ ಒಂದು ಪಾರ್ಟಿಗೆ ವಿರುದ್ಧವಾಗಿರುವಂಥ ಅಥವಾ ಪಾರ್ಟಿಗೆ ಮುಜುಗರ ಆಗುವ ರೀತಿಯ ಹೇಳಿಕೆಗಳನ್ನು ಕೊಟ್ಟಿರಲಿಲ್ಲ. ತಾವೀಗ ಕೇಳ್ತಾ ಇದ್ರಿ ಈಗ ಸಮಾಧಾನ ಮಾಡೋದು ಹೇಗೆ ಅಂತ. ಈಗ ರಾಜ್ಯ ನಾಯಕರು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾತನಾಡಿದ ತಕ್ಷಣ ಯತ್ನಾಳ್ ಅವರು ಸಮಾಧಾನಗೊಳ್ತಾರೆ ಅನ್ನೋದು ಬಹಳ ಕಷ್ಟ. ಮತ್ತೊಮ್ಮೆ ಹೈಕಮಾಂಡ್ ನಾಯಕರೇ ಯತ್ನಾಳ್ ಅವರನ್ನು ಮಾತಾಡಿಸಿದರೆ ಬಹುಶಃ ಯತ್ನಾಳ್ ಸ್ವಲ್ಪ ಮಟ್ಟಿಗೆ ತಾವು ಕೊಡ್ತಾ ಇರುವಂಥ ಹೇಳಿಕೆಗಳಿಗೆ ಬ್ರೇಕನ್ನು ಹಾಕಬಹುದು. ಯಾಕೆಂದರೆ ಯತ್ನಾಳ್ ಅವರು ಮೊದಲ ಬಾರಿಗೇನು ಈ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಯಡಿಯೂರಪ್ಪನವರ ಮುಖ್ಯಮಂತ್ರಿ ಅವಧಿಯಿಂದ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ಬಳಿಕವೂ ಕೂಡ ಅವರು ಮಾತನ್ನು ಮುಂದುವರಿಸಿದರು. ನಮಗಿನ್ನು ನೆನಪಿದೆ ಭವನ, ರಾಜಭವನದಲ್ಲಿ ಯತ್ನಾಳ್ ಅವರು ಒಂದು ಮೀಸೆಯನ್ನು ತಿರುಗುತ್ತಾ ಗಡ್ಡವನ್ನು ತೆಗೆದುಕೊಂಡು ಬಂದಿದ್ದೀನಿ ನೋಡಿ, ಇವತ್ತು ಯಡಿಯೂರಪ್ಪನವರು ಕೆಳಗಿಳಿದಾಗ ನಾನು ಗಡ್ಡ ತೆಗಿತೀನಿ ಅಂತ ಒಂದು ಶಪಥ ಮಾಡಿದ್ದೆ, ಇವತ್ತು ತೆಗಿತಾ ಇದ್ದೀನಿ. ಈ ರೀತಿಯ ಹೇಳಿಕೆಗಳನ್ನು ಅಂದರೆ ನಿರಂತರವಾಗಿ ಯಡಿಯೂರಪ್ಪನವರ ವಿರುದ್ಧದ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅದು ಸರಿಯೋ ತಪ್ಪು ಅಂತ ಹೇಳಿ ವಿಮರ್ಶೆ ಮಾಡೋದಕ್ಕೆ ನಾವು ಯಾರು ಅಲ್ಲ. ಆದರೆ ಅವರು ಕೊಡ್ತಾ ಇರುವಂಥ ಹೇಳಿಕೆಗಳಿಂದ ಪಾರ್ಟಿಯಲ್ಲಿ ಆಗಿರುವಂಥ ಡ್ಯಾಮೇಜು ಅತಿಯಾಗಿದೆ ಎನ್ನುವಂಥ ಚರ್ಚೆಯನ್ನು ರಾಜ್ಯ ನಾಯಕರುಗಳೇ ಮಾಡ್ತಾ ಇದ್ದಾರೆ. ಹೀಗಾಗಿ ಯತ್ನಾಳ್ ಅವರ ಈಗ ಸಮಾಧಾನ ಮಾಡಬೇಕಾಗಿದೆ. ಕೇಂದ್ರ ನಾಯಕರಲ್ಲಿ ಪಾತ್ರವನ್ನು ವಹಿಸಬೇಕು ಅನ್ನುವಂಥ ಚರ್ಚೆಯು ಕೂಡ ಪಾರ್ಟಿಯಲ್ಲಿ ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಆಗಿದ್ದಾವೆ. ಕೇವಲ ರಾಜ್ಯ ನಾಯಕರು ಮಾತ್ರ ಅಲ್ಲ, ಕೇಂದ್ರ ನಾಯಕರು ಬಂದು ಅವರನ್ನ ಮಾತುಕತೆಯನ್ನು ಮಾಡಿ ಸಮಾಧಾನ ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ಇವತ್ತಿನ ಕೋರ್ ಕಮಿಟಿಯಲ್ಲಿ ತೆಗೆದುಕೊಂಡಿದ್ದಾರೆ. ನೋಡಿ, ಒಂದು ಈಗ ಪದಾಧಿಕಾರಿಗಳು ಹೇಳಿದಂತೆ ಶಿಸ್ತಿನ ಕ್ರಮವನ್ನು ಕೈಗೊಂಡ್ರು ಅಂತ ಅಂದ್ಕೊಳ್ಳೋಣ, ಅವರ ಶಾಸಕ ಸ್ಥಾನ ಏನು ಹೋಗೋದಿಲ್ಲ. ಯತ್ನಾಳ್ ಅವರು ಮತ್ತಷ್ಟು ರೊಚ್ಚಿಗೆ ಹೇಳ್ತಾರೆ, ಮತ್ತಷ್ಟು ಮಾತುಗಳನ್ನು ಆಡ್ತಾರೆ, ಅವರು ಶಾಸಕರಾಗಿ ಉಳಿತಾರೆ. ಕ್ರಮವನ್ನು ಪಾರ್ಟಿಯಿಂದ ಶಿಸ್ತಿನ ಕ್ರಮ ಕೈಗೊಂಡ್ರು ಕೂಡ, ಅಥವಾ ಅವ್ರನ್ನ ಒಂದು ವೇಳೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋಣ, ಅವ್ರನ್ನ ಸಸ್ಪೆಂಡ್ ಮಾಡಿದ್ರು ಅಂತ ಅಂದ್ಕೊಳ್ಳೋಣ, ಅವರು ಶಾಸಕರಾಗಿ ಉಳಿತಾರೆ. ಆಗ ಕೊಡುವಂಥ ಹೇಳಿಕೆಗಳು, ನೀಡುವಂಥ ಅವರ ಸ್ಟೇಟ್ಮೆಂಟ್ಗಳು ಮತ್ತಷ್ಟು ಪಾರ್ಟಿಗೆ ಡ್ಯಾಮೇಜನ್ನು ಮಾಡಬಹುದು. ಈ ಕಾರಣಕ್ಕೋಸ್ಕರ ಯತ್ನಾಳ್ ಅವರ ಮೇಲೆ ಕ್ರಮ ಬೇಡ, ಸದ್ಯಕ್ಕೆ ಅವರನ್ನು ಕರೆದು ಮಾತನಾಡೋಣ, ಅದಕ್ಕೂ ಅವರು ಬಗ್ಗಿಲ್ಲ ಅಂತ ಹೇಳಿದಾಗ ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಒಂದು ಇಶ್ಯೂವನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಸದಾನಂದ ಗೌಡರ ಆದ್ಯಾಗಿ ಕೋರ್ ಕಮಿಟಿ ಸಭೆಯಲ್ಲಿ ಭಾಗಿಯಾಗಿದ್ದಂಥ ಹಿರಿಯರೆಲ್ಲರೂ ಕೂಡ ಇವತ್ತು ಮಾತನಾಡಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಎರಡನೇ ವಿಚಾರ, ಪದಾಧಿಕಾರಿಗಳ ಆಯ್ಕೆ ಆಗಿದೆ. ಆಯ್ಕೆಯ ಸಂದರ್ಭದಲ್ಲಿ ಹಿರಿಯರನ್ನು ಪರಿಗಣಿಸಲಿಲ್ಲ ಅಂದರೆ, ಹಿರಿಯರನ್ನು ಪರಿಗಣಿಸಿಲ್ಲ ಅಂದರೆ ಪದಾಧಿಕಾರಿಗಳಾಗಿ ಹಿರಿಯರನ್ನು ನೇಮಕ ಮಾಡಬೇಕಾಗಿತ್ತು ಅನ್ನೋದಲ್ಲ. ಕೋರ್ ಕಮಿಟಿಯಲ್ಲಿರುವಂಥ ಹಿರಿಯರನ್ನು ನೀವು ಮಾತನಾಡಿಸಿದೇನೆ ನೇರವಾಗಿ ನಿಮಗೆ ಬೇಕಾದರೆ ನೀವು ಮಾಡ್ಕೊಳ್ತಾ ಹೋದರೆ ಪಾರ್ಟಿಯ ಸಂಘಟನೆ ಹೇಗೆ ಹೇಳುವಂಥ ಮಾತುಗಳನ್ನು ಸ್ವತಃ ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡರು ಸೇರಿದಂತೆ CT Ravi ಇವರೆಲ್ಲರೂ ಕೂಡ ಸಭೆಯಲ್ಲಿ ಮಾತನಾಡಿದ್ದಾರೆ ಎನ್ನುವಂಥದ್ದು ಮಾಹಿತಿ ನಮ್ಮ ಮೂಲಗಳಿಂದ ಗೊತ್ತಾಗಿದೆ. ಪ್ರಮುಖವಾಗಿ ಬೊಮ್ಮಾಯಿ ಅವರು ಒಂದು ಉದಾಹರಣೆಯನ್ನು ಕೊಟ್ಟು ಮಾತನಾಡಿದ್ರಂತೆ. ಹಾವೇರಿಯಲ್ಲಿ ನೀವು ಯಾರನ್ನೂ ಒಬ್ಬರು ನೇಮಕ ಮಾಡಿದಿರಿ, ಆ ವ್ಯಕ್ತಿ ಅಷ್ಟೇನು ಆಕ್ಟಿವ್ ಆಗಿಲ್ಲ ಸಂಘಟನೆಯಲ್ಲಿ, ಆದರೆ ಅಟ್ಲೀಸ್ಟ್ ಆ ನೇಮಕ ಮಾಡುವಾಗ ನನ್ನನ್ನು ಒಂದು ಮಾತನ್ನು ಕೇಳಬಹುದಾಗಿತ್ತು ಅನ್ನೋ ಮಾತನ್ನು ಕೂಡ ಬೊಮ್ಮಾಯಿ ಹೇಳಿದ್ರಂತೆ. ಆಗ ವಿಜಯೇಂದ್ರ ಅವರು ಸಮಜಾಯಿಷಿಯನ್ನು ಕೊಟ್ಟು, ಇಲ್ಲ ಹೈಕಮಾಂಡ್ ಗ್ರೀನ್ ಸಿಗ್ನಲನ್ನು ಕೊಡ್ತು, ಹಾಗಾಗಿ ಸ್ವಲ್ಪ ತರಾತುರಿಯಲ್ಲಿ ಗಡಿಬಿಡಿಯಲ್ಲಿ ಮಾಡಿದ್ದೇವೆ, ಇದ್ರ ಬಗ್ಗೆ ಯಾರು ಬೇಸರ ಮಾಡ್ಕೊಳ್ಳೋದಿಲ್ಲ ಮತ್ತು ಆಯ್ಕೆಯಾದ ಪದಾಧಿಕಾರಿ ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡುವವರು ಹೇಳುವಂಥ ಮಾತುಗಳನ್ನು ವಿಜಯೇಂದ್ರ ಅವರು ಸಭೆಯಲ್ಲಿ ಹೇಳಿದ್ರಂತೆ.
ಅದಕ್ಕೂ ಕೂಡ ಕೆಲವು ಇಬ್ಬರು ಹಿರಿಯ ನಾಯಕರು, ಇಲ್ಲ ನೀವು ನಿಮ್ಮ ಬೆನ್ನನ್ನು ನೀವು ಮಾತ್ರ ತಟ್ಕೊಳ್ಬೇಡಿ, ನಿಮ್ಮ ಬೆನ್ನನ್ನು ಕಾರ್ಯಕರ್ತರು ಮತ್ತು ಜನರು ತಟ್ಟಬೇಕು, ಆಗ ನೀವು ಮಾಡಿರುವ ಆಯ್ಕೆಯು ಕೂಡ ಒಂದು ವ್ಯಾಲ್ಯೂ ಬರ್ತವೆ ಹೇಳುವಂಥ ಮಾತುಗಳನ್ನು ಕೂಡ, ಅಂದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿದ್ದರೂ ಕೂಡ ಹಿರಿಯರಿಗೆ ಅವರಿಗೆ ಒಂದು ಮಾತನ್ನು ಹೇಳುವ ರೈಟ್ಸ್ ಇದೆ. ಇವನ್ ಸದಾನಂದ ಗೌಡರು ಇರ್ಬೋದು, ಸಿ.ಟಿ. ರವಿ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಇವರೆಲ್ಲರೂ ಕೂಡ ಭಾಳ ಸೀನಿಯರ್ ಲೀಡರ್ಗಳು ಪಾರ್ಟಿಯಲ್ಲಿ. ಹೀಗಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಎನ್ನುವುದನ್ನು ಹೊರತುಪಡಿಸಿ ಕೂಡ ಹೇಳುವುದಕ್ಕೆ ಅವರಿಗೊಂದು ಅಧಿಕಾರಯುತವಾದ ಜಾಗಗಳನ್ನೆಲ್ಲವನ್ನ ನೋಡಿ ಅವರು ಅದರಲ್ಲಿ ಕೆಲಸವನ್ನೇ ಮಾಡಿ ಬಂದಿದ್ದರು. ಆದ್ದರಿಂದ ವಿಜಯೇಂದ್ರ ಅವರಿಗೆ ನೇರವಾಗಿ ಇವತ್ತಿನ ಸಭೆಯಲ್ಲಿ ಹೇಳಿದ್ದಾರೆ, ಮುಂದೆ ಈ ರೀತಿಯ ಸಮಸ್ಯೆಗಳಾಗೋದಿಲ್ಲ ಎನ್ನುವಂಥ ಆಶ್ವಾಸನೆಯನ್ನು ಕೂಡ ವಿಜಯೇಂದ್ರ ಸಭೆ ಕೊಟ್ಟಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಜೊತೆಗೆ ಜಿಲ್ಲಾಧ್ಯಕ್ಷರುಗಳ ಆಯ್ಕೆ ಆಗಬೇಕಾಗಿದೆ ಭವನ, 30ನೇ ತಾರೀಕಿನ ಒಳಗಡೆ ಜಿಲ್ಲಾಧ್ಯಕ್ಷರ ಆಯ್ಕೆ ಆಗತ್ತೆ ಅನ್ನುವಂಥ ಮಾಹಿತಿಯು ಕೂಡ ಇದೆ ಮತ್ತು ಪಾರ್ಟಿಯಲ್ಲಿ ಆ ರೀತಿಯ ಪ್ರಕ್ರಿಯೆಗಳು ಈಗಾಗಲೇ ಆರಂಭವಾಗಿದ್ದಾವೆ. ಆದರೆ ಪಟ್ಟಿಯನ್ನು ಮಾಡಿ ಜಿಲ್ಲಾಧ್ಯಕ್ಷ ಬಿಜೆಪಿಯಲ್ಲಿ 39 ಸಂಘಟನಾತ್ಮಕ ಜಿಲ್ಲೆಗಳಿದ್ದಾವೆ. ಹಾಗಾಗಿ 39 ಜಿಲ್ಲೆಗಳಿಗೂ ಕೂಡ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಆ ಪಟ್ಟಿಯನ್ನು ಸಿದ್ಧ ಮಾಡಿ ಕೋರ್ ಕಮಿಟಿಯ ಸಭೆಯಲ್ಲಿ ಮುಂದೆ ಇಟ್ಟು ಅದರ ಮೇಲೆ ನೀವು ಒಪ್ಪಿಗೆಯನ್ನು ಪಡೆಯಬೇಕು ಅನ್ನುವಂಥ ಒಂದು ಚರ್ಚೆ ಇವತ್ತಿನ ಕೋರ್ ಕಮಿಟಿಯಲ್ಲಿ ಆಗಿದ್ದಾವೆ.
ರೈಟ್.
ಒಟ್ಟಾರೆ ಆಗಿರುವಂಥ ಒಂದಿಷ್ಟು ಸಣ್ಣ ಪುಟ್ಟ ಗೊಂದಲಗಳಿಗೆ ತೆರೆ ಎಳೆಯುವಂಥ ಪ್ರಯತ್ನ ಮತ್ತು ಆಗಿರುವಂಥ ಒಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ಮುಂದೆ ಆಗದಂತೆ ನೋಡಿಕೊಳ್ಳುವಂಥ ಎಚ್ಚರಿಕೆಯನ್ನು ಕೂಡ ಇವತ್ತಿನ ಕೋರ್ ಕಮಿಟಿಯಲ್ಲಿ ತೆಗೆದುಕೊಳ್ಳಲಾಗಿದೆ. ಭಾವನಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.